Three H P motor single phase ಕರೆಂಟ್ಗೆ ನಡೆಯುವಂಥದ್ದು.
ಹಾಂ sir. ಹಾಂ ಸರ್.
ಪ್ಲಸ್ ಇನ್ನು ಇದ್ರದ್ದು ಬೆನಿಫಿಟ್ ಏನು ಅಂತಂದರೆ, ಅವ್ರು ಹೇಳ್ದಾಗೆ ಚಿಕ್ಕ ಸಣ್ಣ ಪುಟ್ಟ ಚಿಕ್ಕ ಓಣಿಯಲ್ಲಿ ಮಾಡ್ಕೋಬೋದು, ಮನೇಲಿ ಮಾಡ್ಕೋಬೋದು.
ಹಾಂ ಸರ್. ಹಾಂ
ಆಮೇಲೆ ಇನ್ನೊಂದು ಇದನ್ನು ಬಿಸ್ನೆಸ್ ಪರ್ಪೋಸು ಮಾಡ್ಕೋಬೋದು, ಕಮರ್ಷಿಯಲ್ ಪರ್ಪೋಸು, ಆಮೇಲೆ ತಮ್ಮ ಮನೆಗೂ ಮಾಡ್ಕೋಬೋದು.
ಹಾಂ Okay sir.
ಇದ್ರೊಳಗೆ ಸಣ್ಣ ಪೌಡ್ರಿಂದ ಹಿಡಿದು ದೊಡ್ಡ ಸೈಜ್ ಮಟನು ಜೋಳದ ನುಚ್ಚು, ಜೋಳದ ಈಗ ಜೋಳ ಗೋಧಿ ಗೋಧಿ ನುಚ್ಚು ಬರ್ತೈತಲ್ಲ ರೀ, ಆ ಸೈಜ್ ಮಟನು ಇದ್ರೊಳಗೆ ಬೀಸ್ಕೊಬೋದು ರೀ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಒಂದು ತಾಸೊಳಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಮಟ್ಟ ಬೀಸ್ಕೊಬೋದು ರೀ.
ಹಾಂ ಸರ್, ಇಪ್ಪತ್ತು.
ಆರಾಮ ಆಗ್ತೈತೆ ರೀ.
ಓಕೆ, ಒಂದು ತಾಸಲ್ಲಿ ಸರ್.
ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಮಟ್ಟ ಮಾಡ್ಕೋಬೋದು ಒಂದು ತಾಸೊಳಗೆ.
ಓಕೆ ಓಕೆ
ಈ ಟೈಪ್ ಹಾರ್ನ್ ಆಗ್ತೈತೆ ರೀ, ಈ ಟೈಪ್ ಅಲಾರಾಮ್ ಆಗ್ತೈತೆ ರೀ.
ಓಕೆ.
ಈ ಕಾಳು ಹಾಕಿದ್ಮೇಲೆ ನೋಡ್ರಿ, ಅದು ತಾನ ಆಟೋಮೆಟಿಕ್ ನಿಂದಿರ್ತೈತೆ.
ಹಾಂ ಸರ್. ಓಕೆ, ಆಟೋಮೆಟಿಕ್ ಚಾಲು ಆಯಿತು ಸ್ನೇಹಿತರೆ, ನೋಡ್ಕೋಬೋದು ಇದು.
ಚಾಲು ಆಯ್ತು.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ, ಕಾಳು ಖಾಲಿ ಆದ ತಕ್ಷಣ ಇದು ಏನಿದೆಲ್ಲ ಈ ಥರ ಸೌಂಡ್ ಮಾಡತ್ತೆ ಇದು. ಓಕೆ, ಕಾಳು ಫುಲ್ ಇದು ಖಾಲಿಯಾಗಿದೆ.
ಸಂಡ್ಗಿ ಯಾವ ಸಂಡ್ಗಿ ಹಾಕ್ತೀರಿ ಅಂದ ಹಿಟ್ಟು ಬರ್ತೈತೆ ರೀ.
ಹಾಂ ಓಕೆ, ಯಾಕಂದರೆ ಇದರಲ್ಲಿ ನಾವು ನುಚ್ಚು ಹಾಕಿದಂದ್ರೆ ನುಚ್ಚಿಂದ ಬರ್ತೈತಿ, ನಾವು ಹಿಟ್ಟಿಂದ ಹಾಕಿದ್ರೆ ಹಿಟ್ಟು ಬರುತ್ತೆ ಸರ್.
ಹಾಂ, ಹಿಟ್ಟ ಬರ್ತೈತೆ ರೀ.
ಸರ್, ಇದು ಮಷಿನ್ ನೀವು ತೋರಿಸಿದ್ರಲ್ಲ, ಈಗ ಹಿಟ್ಟಿನ ಗಿರಣಿ ಇದೆಲ್ಲ, ಇದು ಏನು ಮನಿ ಕರೆಂಟಿಗೆ ನಡೀತೈತಿ ಏನು ಮತ್ತೆ ಸಪ್ರೇಟ್ ಕರೆಂಟ್ ತಗೋಬೇಕಾಗತ್ತೆ ಸರ್ ಇದಕ್ಕೂ?
ಹಾಂ ರೀ. ಇಲ್ಲ ರೀ, ಸಪ್ರೇಟ್ ಏನು ತೊಗೊಳಂಗಿಲ್ಲ ರೀ. ಮನ್ಯಾಗ ಏನು ಕರೆಂಟ್ ಐತಲ್ಲ ರೀ, ಅದಕ್ಕೆ ಯೂಸ್ ಮಾಡ್ಬೋದು ರೀ.
ಹಾಂ, ಯಾಕಂದ್ರೆ ಸಿಂಗಲ್ ಫೇಸಿಗೆ ನಡೀತೈತೆ.
ಇದು ಫುಲ್ಲಿ ಆಟೋಮೆಟಿಕ್ ಮಷಿನ್ ರೀ. ಇದು ಫುಲ್ಲಿ ಆಟೋಮೆಟಿಕ್ ಮಷಿನ್, ಮನಿ ಕರೆಂಟಿಗೆ ಯೂಸ್ ಆಗ್ತೈತೆ ರೀ.
ಹಾಂ ಸರ್. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿದ್ದು ವಿರಾಜ್ ಗ್ಲೋಬಲ್ ಮಷೀನಿಗೆ. ಈ ಫ್ಯಾಕ್ಟ್ರಿ ಏನಿದೆಲ್ಲ ಸ್ನೇಹಿತರೆ ಸ್ನೇಹಿತರೆ ಇದು ಬ್ಯಾಂಕ್ ಸರ್ಕಲ್ ತಾರಿಯಾಳ್ದ. ಸ್ವಲ್ಪ ನೀವು ತಾರಿಯಾಳ್ ಬ್ಯಾಂಕ್ ಸರ್ಕಲ್ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇಲ್ಲಿ ನಿಮಗೆ ವಿರಾಜ್ ಗ್ಲೋಬಲ್ ಮಷೀನರಿ ಅಂತ ಹೇಳಿ ಬೋರ್ಡನ್ನು ಕಾಣುತ್ತೆ. ನೀವು ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಎಲ್ಲ ಮಾಹಿತಿನೂ ಕೊಡ್ತಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಮಟ್ಟ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಇದು ನಿಮಗೆ ಫ್ಯಾಕ್ಟ್ರಿ ಈ ಸೈಡು ಬೋರ್ಡ್ ಕಾಣ್ತಾ ಇದೆ. ಈಗ ಫ್ಯಾಕ್ಟ್ರಿ ಒಳಗಡೆ ಹೋಗೋಣ ಸ್ನೇಹಿತರೆ. ಇದೇನು ಗೇಟ್ ಇದೆಲ್ಲ, ಗೇಟ್ ಒಳಗಡೆ ಹೋದ ತಕ್ಷಣ ನಿಮಗೆ ಫ್ಯಾಕ್ಟ್ರಿನ ಇದೆ. ಸೀದಾ ಅಲ್ಲೇ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ನಿಮಗೆ ಯಾವ ಯಾವ ಮಷಿನ್ ಅದಾವ, ಏನೇನು ಅದಾವ ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸ್ನೇಹಿತರೆ, ಈಗ ಫ್ಯಾಕ್ಟ್ರಿ ಒಳಗಡೆ ನಾವು ಬಂದೇವಿ. ಇಲ್ಲೆಲ್ಲ ಮಷಿನ್ ನೀವು ನೋಡ್ಕೋಬೋದು. ಯಾಕಂದ್ರೆ ಎಲ್ಲ ಮಷಿನ್ ನಿಮ್ಗೆ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾವೆ. ಇವರೆಲ್ಲ ಸ್ವಂತಾಗಿ ನಿಮಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ರೇಟು ನಿಮಗೆ ರೀಸನೇಬಲ್ ಇರ್ತೈತಿ. ಇವತ್ತೆಲ್ಲ ನಾವು ಲಾಸ್ಟ್ ಟೈಮ್ ವಿಡಿಯೋ ಒಳಗೆ ಇದೆಲ್ಲ ಮಷಿನ್ ನಿಮಗೆ ತೋರಿಸಿದೆ, ಬಟ್ ಯಾವುದು ನಿಮಗೆ ಇದರಲ್ಲಿ ಕಾಳು ಹಾಕಿ ನಾವು ತೋರಿಸಿಲ್ಲ. ಆಮೇಲೆ ಇದ್ರಾಗೂ ರೊಟ್ಟಿನೂ ಮಾಡಿ ತೋರಿಸಿಲ್ಲ. ಎಲ್ಲರೂ ಕೇಳ್ತಾ ಇದ್ರು, ಸರ್ ಸ್ವಲ್ಪ ರೊಟ್ಟಿ ಮಾಡಿ ಯಾವ ಥರ ಇದೆ ಆ ಮಷೀನಿನ ಡೆಮೋನು ಕೊಡ್ರಿ ಅಂತೇಳಿ. ಅದರ ಸಲುವಾಗಿ ಇವತ್ತು ಸರ್ ಕಡೆ ಮತ್ತೊಂದು ಸಲ ನಾವು ಬಂದೇವಿ. ಸರ್ ಈಗ ಅದಾರ, ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ.
ಓ, ಒಂದು ಸೆಕೆಂಡ್ ಸರ್, ನಮಸ್ತೆ. ಪ್ಲೀಸ್ ಬನ್ನಿ.
ಹಾಂ ಸರ್, ಯಾಕಂದ್ರೆ ಎಲ್ಲರೂ ಕೇಳ್ತಾ ಇದ್ರು ಸರ್, ಯಾಕಂದ್ರೆ ರೋಟಿ ಮಷೀನು ಆಯಿತು ಮತ್ತು ಅದು ಗ್ರೈಂಡರ್ದು ಯಾವ ಥರ ಕಾಳು ಹಾಕ್ಬೋದು, ಯಾವ್ದು ಯಾವುದು ಹಾಕ್ಬೋದು, ಅದರಲ್ಲಿ ಯಾವ ಥರ ರೆಡಿ ಮಾಡ್ಬೋದು, ಅದ್ರ ಬಗ್ಗೆ ಎಲ್ಲರೂ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು.
ಓಕೆ.
ಅದೇ ಸಲುವಾಗಿ ಇವತ್ತು ನಿಮ್ಮ ಕಡೆ ಬಂದೀವಿ ಸರ್.
ಹ್ಞೂ
ಫಸ್ಟ್ ನಮ್ಮ ವ್ಯೂವರ್ಸ್ಗೆ ಇನ್ನೂ ಒಂದು ಸತ ನಿಮ್ಮ ಹೆಸರು ಮತ್ತು ನಿಮ್ಮ ಫ್ಯಾಕ್ಟ್ರಿ ಹೆಸರನ್ನ ತಿಳಿಸ್ಕೊಡಿ ಸರ್.
ಸರ್, ಶಿವಕುಮಾರ್ ಅಂತ ನನ್ನ ಹೆಸರು.
ಹಾಂ ಸರ್.
ನಮ್ಮದು ವಿರಾಜ್ ಗ್ಲೋಬಲ್ ಮಷಿನರಿ ಇದು ತಾರಿಹಾಳದಲ್ಲೇ ಇರೋದು, ಹುಬ್ಬಳ್ಳಿ ತಾರಿಹಾಳದಲ್ಲಿ.
ಹಾಂ ಸರ್. Okay sir.
ಆಮೇಲೆ ಗಬ್ಬೂರಲ್ಲಿ ನಮ್ಮದು ಇದೆ ಹುಬ್ಬಳ್ಳಿಯಲ್ಲಿ ಗಬ್ಬೂರ್ ಕ್ರಾಸ್ ಅಂತ ಬರುತ್ತೆ, ಅಲ್ಲಿನೂ ಕೂಡ ನಮ್ಮದು ಲೋಟಸ್ ಇಂಡಸ್ಟ್ರಿ ಅಂತ ಇದೆ.
ಹ್ಞೂ ಹಾಂ ಸರ್. ಓಕೆ.
ಆಮೇಲೆ ಬೆಂಗಳೂರಿನಲ್ಲೂ ನಮ್ಮದು ಇಂಡಸ್ಟ್ರಿ ಇದೆ, ಸಿದ್ದಾರೂಢ ಎಂಟರ್ಪ್ರೈಸಸ್ ಅಂತ.
ಹಾಂ ಸರ್. Okay okay sir.
ಹಾಂ,
ಟೋಟಲ್ ಆಗಿ ನಮ್ಮ ಬೆಂಗಳೂರು ವ್ಯೂವರ್ಸ್ಗೇನು ಆ ಸೈಡು ಸಿಗತ್ತೆ.
ಆ ಸೈಡು ಸಿಗುತ್ತೆ.
Okay sir.
ಹೌದೌದು. ಇಲ್ಲಿ
ಇದು ಬೆಂಗಳೂರಲ್ಲಿ ಎಲ್ಲ ಸರ್ ಬರುವುದು?
ಬನಶಂಕರಿ ಮೆಟ್ರೋ, ಬನಶಂಕರಿ ದೇವಸ್ಥಾನ, ಬನಶಂಕರಿ ಬಸ್ ಸ್ಟಾಪ್ನಿಂದ ಕೇವಲ ಎರಡರಿಂದ ಮೂರು ನಿಮಿಷದ ರಸ್ತೆ, ಈಸಿಯಾಗಿ ವಾಕಬಲ್, ನಡ್ಕೊಂಡು ಬಂದ್ಬಿಡ್ಬೋದು.
ಹಾಂ, ಓಕೆ ಓಕೆ ಸರ್. ಸ್ನೇಹಿತರೆ, ಅವ್ರದ್ದು ನಿಮಗೆ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೇನೆ. ಬೆಂಗಳೂರದವ್ರು ಯಾರು ಅದಾರ ಅಲ್ಲೇ ವಿಸಿಟ್ ಮಾಡ್ಬೋದು. ಬಟ್ ಇಲ್ಲಿ ಹುಬ್ಬಳ್ಳಿದ ಸಮೀಪ ಯಾರ್ಯಾರು ಇದ್ದಾರಲ್ಲ ಅವ್ರು ಇಲ್ಲಿ ವಿಸಿಟ್ ಮಾಡ್ಬೋದು. ಸರ್, ಇವತ್ತು ಯಾವ ಮಷಿನ್ನ ನಮ್ಮ ವ್ಯೂವರ್ಸ್ಗೆ ತೋರಿಸ್ತಾ ಇದ್ದೀರಾ ಸರ್?
ತುಂಬ ಕಮೆಂಟ್ಸ್ ಬಂದಿದ್ದಾವೆ, ಆಮೇಲೆ ತುಂಬ ಜನ ಕೇಳ್ತಾ ಇದ್ರು ಪುಲ್ವೈಸರ್ ಮಷಿನ್ ಏನಪ್ಪ ಅಂತಂದರೆ ಇದು ಹಿಟ್ಟಿನ ಗಿರಣಿ, ಹಿಟ್ಟಿನ ಗಿರಣಿ.
ಹಾಂ ಹಾಂ ಸರ್. ಗಿರಣಿ, ಹಿಟ್ಟಿನ ಗಿರಣಿ ಸರ್. ಓಕೆ.
ಅದರಲ್ಲಿ ಯಾವ್ಯಾವ ಕಾಳುಗಳು ಯಾವ್ಯಾವ ಇದನ್ನು ಮಾಡ್ಬೋದು, ಆಮೇಲೆ ಎಷ್ಟು ಪ್ರಮಾಣದಲ್ಲಿ ಮಾಡ್ಬೋದು, ಆಮೇಲೆ ಪರ್ ಅವರ್ ಎಷ್ಟು ಕೆ ಜಿ ಆಗುತ್ತೆ, ಅದು ಪ್ರೈಸ್ ಎಷ್ಟು ಏನು ಅಂತ ಇವತ್ತೆಲ್ಲ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ವಿವರವಾದ ಮಾಹಿತಿ ಕೊಡ್ತೀವಿ ಇವತ್ತು.
ಹಾಂ ಹಾಂ ಸರ್. ಹಾಂ ಸರ್. ಓಕೆ ಓಕೆ. ಸ್ವಲ್ಪ ನಮಗೆ ತೋರಿಸ್ಬಿಡಿ ಸರ್, ಯಾವ ಥರ ಇದೆ ಏನಿದೆ. ಅವ್ರಿಗೇನು ಜಾಸ್ತಿ ಟೈಮ್ ತೊಗೊಳ್ಳೋದು ಬೇಡ, ಯಾಕಂದ್ರೆ ಅವ್ರದ್ದು ಟೈಮ್ ನಮಗೆ ಭಾಳ ಮುಖ್ಯ ಇದೆ.
ಹೌದು ಹೌದು, ಅವ್ರದ್ದು ಟೈಮ್ ಅದೇ ತುಂಬ ಮುಖ್ಯ ಆಗಿರೋದು.
ಹೌದು ಹೌದು ಸರ್, ಬರ್ರಿ ಸರ್.
ಹಾಂ, ಬನ್ನಿ ಪ್ಲೀಸ್. ಹಾಂ ಸರ್, ಆಗಲೇ ಹೇಳಿದಾಗೆ ಇದು ಪಲ್ವರೈಸರ್ ಮಿಷಿನ್ನು.
ಹಾಂ ಸರ್.
ಪಲ್ವರೈಸರ್ ಮಿಷಿನ್ ಅಂತಂದರೆ ಹಿಟ್ಟಿನ ಗಿರಣಿ.
ಹಾಂ ಸರ್.
ಇದರಲ್ಲಿ ವೆಟ್ ಬಿಟ್ಟು ಅಂದರೆ ಡ್ರೈ ರವಾ, ಅಕ್ಕಿ, ರಾಗಿ, ಜೋಳ, ಗೋಧಿ ಎಲ್ಲದನ್ನು ಅರಿಶಿನ ಕೊಂಬು ಬರುತ್ತೆ, ಒಣ ಅರಿಶಿನ ಕೊಂಬು, ಅದನ್ನು ಕೂಡ ನೀವು ಪೌಡ್ರ್ ಮಾಡ್ಕೋಬೋದು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಆಮೇಲೆ ಪ್ಲಸ್ ಕಾಳುಗಳು, ಬೇಳೆಗಳು, ಬೇಳೆಗಳು ಅಂದರೆ ದೊಡ್ಡ ಬೇಳೆ ಬಿಟ್ಟು ಕಾಳುಗಳು, ಅದನ್ನೆಲ್ಲನೂ ಮಾಡ್ಕೋಬೋದು.
ಹಾಂ ಸರ್. ಓಕೆ.
ಇದು ಹೋಮ್ ಪರ್ಪಸು ಮಾಡ್ಕೋಬೋದು, ಅಂದರೆ ತಮ್ಮ ಮನೆಗೆ ಮಾಡ್ಕೋಬೋದು, ಮನೆಗೆ ಮಾಡ್ಕೋಬೋದು, ಹಾಂ
ಹಾಂ ಸರ್. ಮನೆಗೆ. ಓಕೆ, ಮನೇಲಿ ಎಲ್ಲ ಸ್ವಲ್ಪ ಜಾಸ್ತಿ ಮಂದಿ ಇರ್ತಾರೆ ಅಂತೇಳಿ ಅದಕ್ಕೆ ಯೂಸ್ ಆಗುತ್ತೆ ಅವ್ರಿಗೆ.
ಮಾಡ್ಕೋಬೋದು.
Okay sir.
ಆಮೇಲೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕಮರ್ಷಿಯಲ್ ಪರ್ಪಸು ಯೂಸ್ ಮಾಡ್ಕೋಬೋದು.
ಓಕೆ ಓಕೆ sir.
ಅಂದರೆ ಒಂದು ಏರಿಯಾದಲ್ಲಿ, ಒಂದು ಓಣಿಯಲ್ಲಿ ಯಾವುದೋ ಒಂದು ಇದರಲ್ಲಿ ಇಟ್ಕೊಂಡು ಬಿಸ್ನೆಸ್ ಕೂಡ ಮಾಡ್ಕೋಬೋದು.
ಹಾಂ, ಒಂದು ಮೂವತ್ತು ನಲ್ವತ್ತು ಮಂದಿದು ಮನೆ ಇದೆ ಅಂಥೇಳಿ ಅದಕ್ಕೂ ಎಲ್ಲ ಯೂಸ್ ಮಾಡ್ಕೋಬೋದು.
ಎಸ್, ಅದನ್ನು ಮಾಡ್ಕೋಬೋದು. ಆಮೇಲೆ ಇಲ್ಲಿ ಬನ್ನಿ, ಅದನ್ನು ತೋರಿಸಿ.
ಓಕೆ ಸರ್. ಹಾಂ ಸರ್. ಹಾಂ ಸರ್.
ಅದು ಸಾಣಿಗೆ ಅಂತ ಕರಿತೀವಿ ಅದಕ್ಕೆ.
Okay sir.
ಒಂದು ನಂಬರು, ಎರಡು ನಂಬರು, ಮೂರು ನಂಬರು, ನಾಲ್ಕು ನಂಬರು, ಐದು ನಂಬರು, ಆರು ನಂಬರು, ಏಳು ನಂಬರು ಅಂತ ಈ ಥರ ಎಲ್ಲ ಸಾಣಿಗೆಗಳು ಬರ್ತವೆ.
ಹಾಂ ಸರ್. ಓಕೆ.
ಅದರಲ್ಲಿ ಪೂರಾ ಪೌಡ್ರಿಂದ ಹಿಡ್ಕೊಂಡು ಈಗ ಗೋಧಿ ನುಚ್ಚು ಬರುತ್ತೆ, ಬ್ಯಾ ಇದ್ರದ್ದು ನುಚ್ಚು ಬರುತ್ತೆ, ಅಕ್ಕಿ ನುಚ್ಚು ಬರುತ್ತೆ, ಹಾಂ, ಆಮೇಲೆ ಯಾವುದು ರಾಗಿ ನುಚ್ಚು ಬರುತ್ತೆ, ಆಮೇಲೆ ಮತ್ತೆ ಇದ್ರದ್ದು ಜೋಳದ ಬರುತ್ತೆ.
ಹಾಂ ಸರ್. ಹಾಂ, ಅಕ್ಕಿ ನುಚ್ಚು ಬರುತ್ತೆ. ಹೌದು ಸರ್. ಹಾಂ, ಯಾಕಂದ್ರೆ ನಮಗೆ ದಪ್ಪ ನುಚ್ಚು ಬೇಕಂದ್ರೆ ಅದನ್ನು ಮಾಡ್ಕೋಬೋದು, ನಮಗೆ ಪೌಡರ್ ಫುಲ್ ಹಿಟ್ಟು ಬೇಕಂದ್ರೆ ಅದನ್ನು ಮಾಡ್ಕೋಬೋದು ಸರ್.
ಎಸ್, ಪೌಡ್ರ್ ಬೇಕು ಅಂದರೆ ಪೌಡ್ರ್ ಮಾಡ್ಕೋಬೋದು. ಇದ್ರ ಬಗ್ಗೆ ನಮ್ಮ ಇಂಜಿನಿಯರ್ ಪರಶುರಾಮ್ ಅಂತ ಇದ್ದಾರೆ, ಡಿಟೇಲಾಗಿ ಅವರೆಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹಾಂ ಸರ್. Okay sir. ಹಾಂ ಸರ್.
ಮಷಿನ್ ಈ ಪಲಾವ್ ರೈಸ್ ಮಷಿನ್ ಬಗ್ಗೆ ಹೇಳ್ಬೇಕಂದ್ರೆ ರೀ, ಇದ್ರೊಳಗೆ ಆರು ಟೈಪ್ ಸಾಣಿಗೆ ಬರ್ತಾವೆ.
ಹಾಂ ಸರ್. Okay sir.
ಇದ್ರೊಳಗೆ ಸಣ್ಣ ಪೌಡ್ರಿಂದ ಹಿಡಿದು ದೊಡ್ಡ ಸೈಜ್ ಮಾಡೋನು ಜೋಳದ ನುಚ್ಚು, ಜೋಳದ ಜೋಳ ಗೋಧಿ ಗೋಧಿ ನುಚ್ಚು ಬರ್ತೈತಲ್ಲ ರೀ, ಆ ಸೈಜ್ ಮಟನು ಇದ್ರೊಳಗೆ ಬೀಸ್ಕೊಬೋದು ರೀ.
ಹಾಂ ಸರ್. ಹಾಂ ಸರ್. ಹಾಂ ಸರ್. Okay sir.
First ಏನಂದ್ರೆ ಇದ್ರೊಳಗೆ ಹಿಟ್ಟು ಬೇಕಂದ್ರೆ ಇದು ಒಂದು ನಮ್ ಫಸ್ಟ್ ನಾವು ಅದಕ್ಕೆ ನಂಬರ್ ಇರ್ತಾವೆ ರೀ.
ಹಾಂ ಸರ್.
ಒಂದು ನಂಬರ್, ಎರಡು ನಂಬರ್, ಎಷ್ಟು ಸಾಣಿಗೆ ಅದಾವಲ್ಲ ನಂಬರ್ ಇರುತ್ತೆ ರೀ.
ಓಕೆ, ಅದ್ರ ಮೇಲೆ ನಂಬರ್ ಇರುತ್ತೆ ಸರ್ ಇದು.
ಇದು ಫಸ್ಟ್ ನಂಬರ್ ಅಂದ್ರೆ ಜಾಸ್ತಿ ಪುಡಿ ಬೇಕಂದ್ರೆ, ಪೌಡ್ರ್ ಬೇಕಂದ್ರೆ ಈ ಸಣ್ಗೆ ಹಾಕ್ಬೇಕು ರೀ.
ಓಕೆ ಓಕೆ. ಹಾಂ,
ಈ ಸಣ್ಗೆ ಯಾವ ಟೈಪ್ ಹಾಕ್ಬೇಕಂದ್ರೆ ಇದನ್ನ ಓಪನ್ ಮಾಡ್ಬೇಕು ರೀ.
ಓಕೆ ಸರ್. ಓಕೆ.
ಹಾಂ ಸರ್.
ಇದನ್ನ ಇದ್ರೊಳಗೆ ಇಡ್ಬೇಕು ರೀ.
ಓಕೆ.
ಈ ಸಾಣಿಗೆ ಹಾಕಿದ ಮೇಲೆ ಇದು ಮುಚ್ ಇದು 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 ಲಾಕ್ ಮಾಡ್ತಿರಲ್ಲ,
ಹಾಂ ಸರ್. ಹಾಂ ಸರ್.
ಇದು ಹಾಕಿ ಈ ಟೈಪ್ ಲಾಕ್ ಮಾಡ್ಬೇಕು ರೀ.
Okay sir.
Lock ಮಾಡಿ
ಹಾಂ ಸರ್.
ಲಾಕ್ ಮಾಡಿದ್ಮೇಲೆ ನಾವೇನು ಹಾಕ್ಬೇಕಂತ ಹೇಳ್ರಿ, ಜೋಳನೋ ಗೋಧಿನೋ.
ಹಾಂ ಸರ್.
ಈಗ ನಾವು ಎಕ್ಸಾ ಫಾರ್ ಎಕ್ಸಾಂಪಲ್ ಜೋಳದ ಹಿಟ್ಟು ಮಾಡ್ಬೇಕಲ್ಲ, ನಾವು ಜೋಳ ಇದ್ರೊಳಗೆ ಹಾಕ್ಬೇಕು ರೀ.
ಹಾಂ.
ಇದು ಹಾಕಿದ ಮೇಲೆ ಇದೇ ಸಾಣಿಗೆ ಒಳಗೆ ಬೀಸಿ ಇಲ್ಲಿ ಹಿಟ್ಟು ಬರ್ತೈತೆ ರೀ ಅದು.
ಓಕೆ. ಹಾಂ ಸರ್. ಓಕೆ, ಇಲ್ಲಿ ನಮ್ಗೆ ಏನು ಬೇಕು ಕಾಳು ಎಲ್ಲ ಇಲ್ಲಿ ಹಾಕೋಬೋದು ಸರ್.
ಇಲ್ಲೇ ಹಾಕೋದ್ರಿ.
ಓಕೆ ಓಕೆ ಓಕೆ, ಇದು ಹಾಪರ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಇದ್ರೊಳಗೆ ಏನು ಬರೀದ್ರೆ ಕಾಳು ಇಷ್ಟ ಬರ್ತೈತೆ ರೀ.
ಇಲ್ಲೇ ನಾವು ಹಾಕೋಬೋದು.
ಹಾಂ,
ಅದು
ಈಗ
ಆಮೇಲೆ
ಯಾವ ಥರ ಹಾಕ್ಬೇಕು ಸ್ವಲ್ಪ ನಮ್ಮ ಇವರಿಗೆ ತೋರಿಸ್ಕೊಡ್ತೀರಾ ಸರ್?
ತೋರಿಸ್ತೇನೆ ನೋಡಿರಿ.
ಓಕೆ, ಇದು ಎಷ್ಟು ಕೆ ಜಿ ಮಟ್ಟ ನಾವು ಒಂದು ದಿವಸ ಒಳಗೆ ಮಾಡ್ಕೋಬೋದು ಸರ್ ಇದರಲ್ಲಿ ನಾವು?
ಒಂದು ಸಲ ಒಂದು ತಾಸೊಳಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಮಟ್ಟ ಬೀಸ್ಕೋಬೋದು ರೀ.
ಹಾಂ ಸರ್, ಇಪ್ಪತ್ತು.
ಆರಾಮ ಆಗ್ತದೆ ರೀ.
ಓಕೆ, ಒಂದು ತಾಸದಲ್ಲಿ ಸರ್.
ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಮಟ್ಟ ಮಾಡ್ಕೋಬೋದು ಒಂದು ತಾಸೊಳಗೆ.
ಓಕೆ ಓಕೆ ಸ್ನೇಹಿತರೆ.
ಇದ್ರೊಳಗೆ ಯಾವ ಟೈಪ್ ಹಾಕ್ಬೇಕಂದ್ರೆ ಇದು ಇದು ಮನೆಗೆ ಯೂಸ್ ಆಗುವಂಥ ಮಷಿನ್ ರೀ.
ಹಾಂ ಸರ್. ಹಾಂ ಸರ್.
ಇದ್ರೊಳಗೆ ಅಂದ್ರೆ ನೀವು ಜೋಳ ಹಾಕೋ ಮಟ್ಟ ಜೋಳ ಹಾಕೋ ಮಟ್ಟದ ಅಲಾರಾಮ್ ಹೊಡಿತೈತೆ ರೀ.
ಹಾಂ.
ಜೋಳ ಹಾಕಿದ್ಮೇಲೆ ಅದು ಅಲಾರಾಮ್ ನಿಂದಿರ್ತೈತೆ ರೀ. ಫಾರ್ ಎಕ್ಸಾಂಪಲ್ ಈಗ ತೋರಿಸ್ತೀರಿ ನಾವು ಅದನ್ನು.
ಓಕೆ ಓಕೆ, ಆ ಥರ ಆಟೋಮೆಟಿಕ್ ಸಿಸ್ಟಮ್ ಇದೆ ಸರ್ ಇದು.
ಆಟೋಮೆಟಿಕ್ ಸಿಸ್ಟಮ್ ಐತೆ ರೀ.
ಓಕೆ ಓಕೆ, ಆನ್ ಮಾಡಿ ಸರ್, ನೋಡೋಣ.
ಈಗ ನಾ ಆನ್ ಮಾಡ್ತೇನೆ ರೀ ಮಷಿನ್. ಈ ಟೈಪ್ ಹಾರ್ನ್ ಆಗ್ತೈತೆ ರೀ.
ಓಕೆ.
ಈ ಟೈಪ್ ಅಲಾರಾಮ್ ಆಗ್ತೈತೆ ರೀ. ಈ ಕಾಳು ಹಾಕಿದ್ಮೇಲೆ ನೋಡ್ರಿ, ಅದು ತಾನ ಆಟೋಮೆಟಿಕ್ ನಿಂದಿರ್ತೈತೆ.
ಹಾಂ ಸರ್. ಓಕೆ, ಆಟೋಮೆಟಿಕ್ ಚಾಲು ಆಯಿತು ಸ್ನೇಹಿತರೆ, ನೋಡ್ಕೋಬೋದು ಇದು.
ಚಾಲು ಆಯ್ತು.
ಯಾಕಂದ್ರೆ ನಾವು ಕಾಳು ಹಾಕಿದ್ಮೇಲೆ ಆಟೋಮೆಟಿಕ್ ನಾ ಸ್ಟಾರ್ಟ್ ಆಗತ್ತೆ ಇದು.
ಹಾಂ,
ಯಾಕಂದ್ರೆ ಕಾಳು ಹಾಕಿಲ್ಲ ಅಂತ ಹೇಳಿದ್ರೆ ನಮಗೆ ಇದೇನೇ ಅಲಾರಾಮ್ ಕೊಡ್ತಾ ಇರತ್ತೆ. ಕಾಳು ಹಾಕಿದ್ಮೇಲೆ ತಾನೇ ಬಂದ್ ಆಗತ್ತೆ. ಮತ್ತಿದು ಈಗ ನಾವು ಜಾಳ ಇದರಲ್ಲಿ ಹಾಕಿದೀವಿ, ಸ್ವಲ್ಪ ಹಾಕಿದೀವಿ ನೋಡ್ಕೋಬಹುದು. ಈ ಜಾಳ ಮುಗಿದ ತಕ್ಷಣನೇ ಏನಿದೆ ಅಲ್ಲ ತಾನ ಬಂದ್ ಆಗ್ತೈತಿ, ತಾನ ಅಲಾರಾಮ್ ಕೊಡ್ತೈತಿ, ನಿಮ್ದು ಹಿಟ್ಟು ರೆಡಿ ಆಗೈತೆ ಅಂತ ಹೇಳಿ ಆ ಥರ ಆಪ್ಷನ್ ಇದೆ. ಅದನ್ನು ಸ್ವಲ್ಪ ನೋಡ್ಕೊಳ್ಳೋಣ ಸ್ನೇಹಿತರೆ. ಓಕೆ, ಇದು ನೋಡ್ಕೋಬಹುದು ಸ್ನೇಹಿತರೆ, ಕಾಳು ಖಾಲಿ ಆದ ತಕ್ಷಣ ಇದು ಏನಿದೆ ಅಲ್ಲ ಈ ತರ ಸೌಂಡ್ ಮಾಡತ್ತೆ ಇದು. ಓಕೆ, ಕಾಳು ಫುಲ್ ಇದು ಖಾಲಿ ಆಗಿದೆ. ಖಾಲಿ ಆದ ತಕ್ಷಣನೇ ಇದು ಈ ತರ ಸೌಂಡ್ ಬರುತ್ತೆ. ಈಗ ಹಿಟ್ಟು ಯಾವ ತರ ರೆಡಿ ಆಗಿದೆ ಅದನ್ನು ನೋಡ್ಕೊಳ್ಳೋಣ. ಓಕೆ, ನೋಡ್ಕೋಬಹುದು ಸ್ನೇಹಿತರೆ, ಹಿಟ್ಟು ಈ ತರ ರೆಡಿ ಆಗಿದೆ ಇದು ಈ ತರ.
ಹಿಟ್ಟು ಈ ಥರ ನೋಡ್ರಿ, ಹೆಂಗೆ ಬೇಕು ನಿಮ್ಗೆ, ಹೆಂಗೆ ಬೇಕಂಗೆ ಸಾಣ್ಗಿ ಯಾವ ಸಾಣ್ಗಿ ಹಾಕ್ತೀರಿ ಹಂಗೆ ಹಿಟ್ಟು ಬರ್ತೈತೆ ರೀ.
ಹಾ ಓಕೆ, ಯಾಕಂದ್ರೆ ಇದರಲ್ಲಿ ನಾವು ನುಚ್ಚು ಹಾಕಿದಂದ್ರೆ ನುಚ್ಚಿಂದ ಬರ್ತೈತಿ, ನಾವು ಹಿಟ್ಟಿಂದ ಹಾಕಿದ್ರೆ ಹಿಟ್ಟು ಬರುತ್ತೆ ಸರ್.
ಹಾಂ, ಹಿಟ್ಟೇ ಬರ್ತೈತೆ ರೀ.
ಓಕೆ, ಮತ್ತೆ ಇದು ಯಾವುದು ಸರ್ ಇದು ಚಂಬರ್ ಇದೆ ಅಲ್ಲ ಇದು?
ಮತ್ತು ಇದ್ರೊಳಗೆ ನೀವು ಮೆಣಸು ಇದು ಅರ್ಶಿನ ಪುಡಿ ಮಾಡ್ಬೋದು ರೀ, ಖಾರದ ಪುಡಿ ಖಾರದ ಪುಡಿ ಮಾಡ್ಬೋದು ರೀ, ಖಾರ ಮೆಣಸಿನ್ಕಾಯಿ ಹಾಕ್ಬೋದು ರೀ ಇದ್ರೊಳಗೆ.
ಹಾ ಓಕೆ, ಇಲ್ಲೇನು ಏನು ನಮ್ದು ಬೇರೆ ಗೀರೆ ಇತ್ತಂದ್ರೆ ಅದೆಲ್ಲ ಹಾಕೋಬಹುದು ಸರ್ ಇದರಲ್ಲಿ.
ಇದಕ್ಕೊಂದು ಅಟ್ಯಾಚ್ಮೆಂಟ್, ಹಾಂ ಇದಕ್ಕೊಂದು ಅಟ್ಯಾಚ್ಮೆಂಟ್ ಬರ್ತೈತೆ ರೀ.
ಹಾಂ ಸರ್.
ಇದನ್ನು ಹೆಂಗೆ ಕುಂದಿರ್ಸ್ಬೇಕಂತ ನಾವು ತೋರಿಸ್ತೇವೆ ರೀ.
ಹಾಂ ಸರ್. ಓಕೆ, ಅದನ್ನು ನೋಡ್ಕೊಳ್ಳೋಣ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಏನಿದೆ ಎಲ್ಲ ಒಂದು ಚಂಬರ್ ಇದೆ ನೋಡ್ಕೋಬಹುದು. ಇದು ಜಾಲಿನ ತೆಗೆದ ಕೆಲಸ ಈ ಹಾಪರ್ ನಾವು ಆ ಸೈಡ್ ನಾವು ಹಾಕೊಂಡ ಅಂದ್ರೆ.
ಇಷ್ಟೇ ಇರ್ತೈತೆ ರೀ ಇದು. ಇದ್ರೊಳಗೆ ಜಾಸ್ತಿ ಏನು ಗುದ್ದಾಡೋದು ಏನು ಇರೋದಿಲ್ಲ ರೀ.
ಹಾಂ ಸರ್. ಹಾಂ ಸರ್.
ಇಷ್ಟಾಗಿ ಇಷ್ಟು ಪ್ರೆಸ್ ಮಾಡಿಬಿಟ್ರೆ ಮುಗೀತು ರೀ ಇದು, ಅಲ್ಲೇ ಕುಂತು ಬಿಡ್ತೈತೆ ರೀ.
ಓಕೆ, ಇಲ್ಲೇ ನಾವು ಎಲ್ಲ ಬೇರೆ ಗೀರೆ ಇತ್ತಂದ್ರೆ ಅದೆಲ್ಲ ಹಾಕ್ಕೋಬೋದು ಸರ್ ನಾವು.
ಹ್ಞೂ ಹಾಂ, ಇದ್ರೊಳಗೆ ಅರ್ಶಿನ ಬೇರೆ ಆಗಲಿ ಮೆಣಸಿನ್ಕಾಯಿ ಆಗಲಿ ಇಲ್ಲೇ ಮಾಡ್ಕೋಬೇಕಾಗ್ತದೆ ರೀ.
ಅರ್ಶಿನ ಬೇರೆ ಆಯಿತು. ಹಾಂ, ಓಕೆ ಓಕೆ ಸರ್. ಯಾಕಂದ್ರೆ ನಮಗೆ ಎಲ್ಲ ಕಾಳುಗಳು ಬೇಕಂದ್ರೆ ಈ ಸೈಡ್ ಹಾಕ್ಕೋಬೋದು ನಾವು.
ಹೌದು ರೀ, ಹ್ಞೂ ರೀ.
ಎಲ್ಲ ನಮಗೆ ಏನು ಬೇರೆ ಗೀರೆ ಇತ್ತಂದ್ರೆ ಅದ್ರ ಎಲ್ಲ ನಾ ಮೆಣಸಿನ್ಕಾಯಿ ಅದೆಲ್ಲ.
ಅರ್ಶಿನ ಪುಡಿ ಅರ್ಶಿನ ಪುಡಿ ಮೆಣಸಿನ್ಕಾಯಿ ಇಷ್ಟೇ ಇದ್ರೊಳಗೆ ಬರ್ತೈತೆ ರೀ.
ಓಕೆ ಸರ್, ಇದರಲ್ಲಿ. ಓಕೆ ಓಕೆ ಸರ್, ಯಾಕಂದ್ರೆ ಎಲ್ಲ ಇದು ಒಣದೆ ಸರ್.
ಇದ್ರೊಳಗೆ ಬರ್ತೈತೆ ರೀ. ಬೇರೆ ಎಲ್ಲ ಕಾಳೆಲ್ಲ ಇದ್ರ ಕಾಳೆಲ್ಲ ಇದ್ರೊಳಗೆ ಬರ್ತೈತೆ ರೀ. ಒಣದ ರೀ, ಹಸಿದು ಯಾವುದು ಬರೋದಿಲ್ಲ ರೀ, ಒಣದೇ ಬರ್ತೈತೆ ರೀ.
ಓಕೆ, ಯಾಕಂದ್ರೆ ಒಣದ ಹಾಕೋದು, ಹಸಿದು ಯಾವುದು ಬರಲ್ಲ. ಓಕೆ ಓಕೆ,
ಇದಂದ್ರೆ ಮನೆ ಮನೆಗೆ ಆಗಲಿ, ಸಣ್ಣ ಓಣಿಯೊಳಗಾಗಲಿ ಇದು ಭಾಳ ಯೂಸ್ ಐತ್ರಿ.
ಹಾಂ ಸರ್, ಹಾಂ ಸರ್.
ಮತ್ತು ಇದು ಇದು ರೊಟ್ಟಿ ಮಷಿನ್ ಕೂಡ ಭಾಳ ಮಂದಿ ಒಯ್ತಾರೆ ಇದನ್ನು.
ಓಕೆ, ಇದು ರೊಟ್ಟಿ ಮಷಿನ್ ಕೂಡ ಸರ್.
ಯಾಕಂದ್ರೆ ರೊಟ್ಟಿ ಮಷಿನ್ ಮಾಡೋರು ಸ್ಪೆಷಲಿ ಅವರೇ ತೊಗೊಂಡು ಹೋಗ್ತಾರೆ ಇದನ್ನು.
ಓಕೆ ಓಕೆ, ಹಾಂ ಸರ್.
ಯಾಕಂದ್ರೆ ಗಿರಣಿ ಸಲುವಾಗಿ ಇನ್ನೊಂದು ಕಡೆ ಹೋಗೋದು, ವೇಟ್ ಮಾಡೋದು, ಹಾಂ ಅದೆಲ್ಲ.
ಹೌದು, ಮತ್ತು ಒಂದು ಕಡೆ ಹೋಗಬೇಕು, ಮತ್ತು ಅಲ್ಲಿ ಹಿಟ್ಟು ಎಲ್ಲ ತೊಗೊಂಬರ್ಬೇಕು, ಮತ್ತು ಎಲ್ಲ ಇದು ಮಾಡ್ಬೇಕಂತ ಹೇಳಿ ನಿಮ್ಮ ಕಡೆನೇ ಎಲ್ಲ ರೆಡಿ ಸಿಗತ್ತೆ ಬಿಡತ್ತೆ ಸರ್.
ಹಾಂ ರೀ, ಹಾಂ ರೇಟು ರೀಸ್ನೇಬಲ್ ಐತ್ರಿ. ರೇಟು ಅಂತ ಅಂಥ ಲಕ್ಷಗಟ್ಟಲೆ ಅಂತ ರೇಟ್ ಇಲ್ಲ, ಭಾಳ ಕಡಿಮೆ ರೇಟ್ ಐತ್ರಿ.
ಹಾಂ ಹಾಂ sir, ಓಕೆ ಸರ್,
ತೊಗೊಂಡು ಪ್ಲ್ಯಾನ್ ಮಾಡೋಂಗಿದ್ರೆ ತೊಗೊಂಡು ಹೋಗ್ಬೋದು ಮನೆಗೆ.
ಓಕೆ ಓಕೆ ಸರ್. ಇದು ಮಷಿನ್ ನೀವು ತೋರಿಸಿದ್ರಲ್ಲ ಈಗ ಹಿಟ್ಟಿನ ಗಿರಣಿ ಇದೆಲ್ಲ, ಇದು ಏನು ಮನೆ ಕರೆಂಟಿಗೆ ನಡೀತೈತಿ ಏನು ಮತ್ತೆ ಸಪ್ರೇಟ್ ಕರೆಂಟ್ ತೊಗೋಬೇಕಾಗತ್ತೆ ಸರ್ ಇದಕ್ಕೂ?
ಹ್ಞೂ ರೀ. ಇಲ್ಲ ರೀ, ಸಪ್ರೇಟ್ ಏನು ತೊಗೊಳಂಗಿಲ್ಲ ರೀ. ಮನ್ಯಾಗ ಏನು ಕರೆಂಟ್ ಐತಲ್ಲ ರೀ, ಅದಕ್ಕೆ ಯೂಸ್ ಮಾಡ್ಬೋದು ರೀ.
ಹಾಂ, ಯಾಕಂದ್ರೆ ಸಿಂಗಲ್ ಫೇಸಿಗೆ ನಡೀತೈತೆ.
ಇದು ಫುಲ್ಲಿ ಆಟೋಮೆಟಿಕ್ ಮಷಿನ್ ರೀ. ಇದು ಫುಲ್ಲಿ ಆಟೋಮೆಟಿಕ್ ಮಷಿನ್, ಮನೆ ಕರೆಂಟಿಗೆ ಯೂಸ್ ಆಗ್ತೈತೆ ರೀ.
ಹಾಂ ಸರ್, ಮನೆ ಕರೆಂಟಿಗೆ.
ಇದು three H P motor, three H P machine ರೀ ಇದು.
ಹಾಂ
ಕರೆಂಟ್ ಏನು ಜಾಸ್ತಿ ಹೋಗೋದಿಲ್ಲ ರೀ ಇದು.
ಹಾಂ,
ಮನೆ ಬಿ ಮನೆಗೆ ಮನೆ ಕರೆಂಟಿಗೆ ಯೂಸ್ ಆಗ್ತೈತೆ ರೀ ಇದು.
ಮನೆ ಕರೆಂಟಿಗೆ ಯೂಸ್ ಮಾಡ್ಕೋಬೋದು.
ಹಾಂ.
ಓಕೆ ಸ್ನೇಹಿತರೆ, ಇದರ ಬಗ್ಗೆ ಎಲ್ಲ ಮಾಹಿತಿ ನಾವು ಕೊಟ್ಟೀವಿ. ಇನ್ನೂ ನಿಮಗೆ ಹೆಚ್ಚು ಮಾಹಿತಿ ಬೇಕಂತ ಹೇಳಿದ್ರೆ ಸ್ನೇಹಿತರೆ, ಈ ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ವಿಸಿಟ್ ಮಾಡ್ಬೋದು. ಸರ್, ನಿಮ್ಮ ಇಂಜಿನಿಯರ್ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಯಾವ ಥರ ಹಿಟ್ಟನ್ನ ಹಾಕ್ಬೋದು, ಯಾವ ಥರ ತೆಗಿಬೋದು, ಯಾವ ಥರ ಯಾವ ಯಾವ ಕಾಳನ್ನ ಯೂಸ್ ಮಾಡ್ಬೋದು ಅಂಥೇಳಿ.
ಹಾಂ,
ಬಟ್ ಇನ್ನೂ ಸ್ವಲ್ಪ ಹೆಚ್ಚು ನಮ್ಮ ವ್ಯೂವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಇದು ನಮ್ಮ ಇಂಜಿನಿಯರು ಪರಶುರಾಮ್ ಅವರು ಹೇಳ್ದಂಗೆ three H P motor single phase ಕರೆಂಟ್ಗೆ ನಡೆಯುವಂಥದ್ದು.
ಹಾಂ sir, ಹಾಂ ಸರ್,
ಪ್ಲಸ್ ಇನ್ನು ಇದ್ರದ್ದು ಬೆನಿಫಿಟ್ ಏನು ಅಂತಂದರೆ, ಅವ್ರು ಹೇಳ್ದಾಗೆ ಚಿಕ್ಕ ಸಣ್ಣ ಪುಟ್ಟ ಚಿಕ್ಕ ಓಣಿಯಲ್ಲಿ ಮಾಡ್ಕೋಬೋದು, ಮನೇಲಿ ಮಾಡ್ಕೋಬೋದು.
ಹಾಂ ಸರ್, ಹಾಂ
ಆಮೇಲೆ ಇನ್ನೊಂದು ಇದನ್ನು ಬಿಸ್ನೆಸ್ ಪರ್ಪೋಸು ಮಾಡ್ಕೋಬೋದು, ಕಮರ್ಷಿಯಲ್ ಪರ್ಪೋಸು.
ಹಾಂ, ಮನೆಗೆ.
ಆಮೇಲೆ ತಮ್ಮ ಮನೆಗೂ ಮಾಡ್ಕೋಬೋದು. ಆಮೇಲೆ ನಮ್ಮ ಇಂಜಿನಿಯರ್ ಅವರು ಹೇಳ್ದಂಗೆ ನಮ್ಮ ಏನು ರೊಟ್ಟಿ ಮಿಷನ್ಸ್ ಯಾರ್ಯಾರು ತೊಗೊಂಡು ಹೋಗ್ತಾರಲ್ಲ, ಎಲ್ಲರೂ ಈ ಮಿಷನ್ ತೊಗೊಂಡು ಹೋಗ್ತಾ ಇದ್ದಾರೆ.
ಹಾಂ ಸರ್,
ಪಲ್ವೈಸರ್ ಮಿಷನ್ ಅಂದರೆ ಹಿಟ್ಟಿನ ಗಿರಣಿ.
ಹಾಂ ಸರ್, ಓಕೆ ಓಕೆ, ಹಿಟ್ಟಿನ ಗಿರಣಿ ಸರ್.
ಹಾಂ, ಇದರಲ್ಲಿ ಎಲ್ಲ ಥರನೂ ಮಾಡ್ಕೋಬೋದು.
ಹಾಂ ಸರ್, ಹಾಂ
ಆಮೇಲೆ ಫುಲ್ಲಿ ಆಟೋಮೆಟಿಕ್ ಮಿಷನ್ನು. ಮತ್ತು ಇದನ್ನು ಈಸಿಯಾಗಿ ಕ್ಯಾರಿ ಕೂಡ ಮಾಡ್ಬೋದು. ಕ್ಯಾರಿ ಅಂತಂದರೆ ಒಂದು ಕಡೆಯಿಂದ ಇನ್ನೊಂದು ಜಾಗದಲ್ಲಿ, ಮತ್ತೊಂದು ಜಾಗದಲ್ಲಿ, ಮತ್ತು ಬೇರೆ ಕಡೆಗೆ ಶಿಫ್ಟು ಮಾಡ್ಕೋಬೋದು.
ಹಾಂ ಸರ್, ಹಾಂ, ಶಿಫ್ಟ್ ಮಾಡ್ಕೋಬೋದು.
ಹಾಂ ಹೌದು,
ಇದಕ್ಕೇನು ವೀಲ್ ಇರತ್ತೇನು ಸರ್ ಇದು?
ಹಾಂ, ವೀಲ್ ಇರುತ್ತೆ, ತುಂಬ ಈಸಿ ಇದೆ.
ಹಾಂ, ಈಸಿ ಇದೆ.
ಹೌದೌದು, ಯಾರಾದರೂ ಮಾಡ್ಕೋಬೋದು,
ಓಕೆ, ಯಾಕಂದ್ರೆ ಮನೆಯಲ್ಲಿ ಹೆಣ್ಮಕ್ಳು ಇತ್ತಂದ್ರೆ ಅವನು ಅವರು ಇದು ಮಾಡ್ಬೋದು, ಮೂವ್ ಮಾಡ್ಬೋದು ಅಲ್ಲಿಂದ ಇಲ್ಲಿ. ಸ್ವಲ್ಪ ಹೆಣ್ಮಕ್ಳಿಗೇನು ಈಸಿ ಆಗುತ್ತೆ ಸರ್.
ಯಾರಾದರೂ ಮಾಡ್ಬೋದು ಇದನ್ನು. ಗಂಡ್ಮಕ್ಳೇ ಇದನ್ನು ಕ್ಯಾರಿ ಮಾಡಬೇಕು ಅಂತ ಏನಿಲ್ಲ, ಹೆಣ್ಮಕ್ಳು ಕೂಡ ಮಾಡ್ಬೋದು.
ಹಾಂ, ಅದೇ ಹೆಣ್ಮಕ್ಳು ಮಾಡ್ಬೋದು.
ಹಾಂ, ಅದನ್ನು ಕೂಡ ಆಪ್ಷನ್ಸ್ ಇದೆ. ಹಾಗಾಗಿ ಹಾಂ.
ಓಕೆ ಓಕೆ ಸರ್. ಸ್ನೇಹಿತರೆ, ಎಲ್ಲ ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ ನಮ್ಮ ವಿಡಿಯೋ ಏನು ಬರ್ತಾ ಇದೆ ಅಲ್ಲ, ಇದು ರೊಟ್ಟಿ ಮಷಿನ್, ಚಿಕ್ಕ ರೊಟ್ಟಿ ಮಷಿನ್ ನಿಮಗೆ ನಾವು ವಿಡಿಯೋ ಮಾಡಿ ಹಾಕಿದ್ದೆ. ಯಾರು ಆ ವಿಡಿಯೋನ ನೋಡಿಲ್ಲ ಹೋಗಿ ನೋಡ್ಬೋದು. ಇದು ಇದರಲ್ಲಿ ನಾವು ರೊಟ್ಟಿ ರೆಡಿ ಮಾಡಿ ತೋರಿಸಿದ್ದಿಲ್ಲ, ಬಟ್ ಇವತ್ತು ರೊಟ್ಟಿ ರೆಡಿ ಮಾಡಿ ಇದು ಇದರಲ್ಲಿ ತೋರಿಸ್ತಾ ಇದ್ದೀವಿ. ಇದು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಟೋಟಲ್ ಆಗಿ ಇದರ ಡೀಟೇಲ್ನ ನಿಮಗೆ ಸಿಗತ್ತೆ ಈಗ.